ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಿಮ್ಮ ಹತ್ರ ಒಂದು ವಿಷಯನ ಹಂಚ್ಕೊಳಕ್ಕೆ ಬರ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನೋಡಿ, ನಮ್ಮ ನಾನಿವಾಗ ಬಾಳೆ ತೋಟದಲ್ಲಿದ್ದೀನಿ. ಬಾಳೆ ತೋಟದಲ್ಲಿ ಬಾಳೆ ಕಟಾವಾದ ನಂತರ ನಾನು ಏನು ಕೆಲಸ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿ, ನಮ್ಮದೇನು ಕೆಲಸ ನಡೀತಾ ಇಲ್ಲ ತೋಟದಲ್ಲಿ, ಒಂದು ವಾರದಿಂದ ರಜೆ ಇದ್ದೀವಿ. ಹಾಗಾಗಿ ಫ್ರೀ ಫ್ರೀ ಇರೋದ್ರಿಂದ ಈ ಸಮಯದಲ್ಲಿ ಬಾಳೆ ತೋಟದಲ್ಲಿ ಏನು ಕೆಲಸ ಮಾಡ್ತಾಯಿದ್ದೀವಿ ಅಂತೇಳಿ ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಆಲ್ಮೋಸ್ಟ್ ಎಂಬತ್ತೈದು ಭಾಗ ನಾವು ಬಾಳೆನ ಕಟಾವು ಮಾಡಿದ್ದಾಗಿದೆ, ಏನು ಸ್ವಲ್ಪ ಉಳಿದಿದೆ. ಮತ್ತು ಕೆಲವೊಂದೊಂದು ನೋಡಿ ಈ ಥರ ಎಲ್ಲ ವೇಸ್ಟ್ ಥರ ಆಗಿದ್ದನ್ನೆಲ್ಲ ಕಟಾವು ಮಾಡೋಕ್ಕೆ ಹೋಗಲ್ಲ, ಇದನ್ನೆಲ್ಲ ಯಾರೂ ತಗೊಳ್ಳೋದಿಲ್ಲ. ತುಂಬ ಪೀಚ ಮತ್ತು ಇದು ಬ್ಲ್ಯಾಕ್ ಕಲರ್ ಬಂದಿರೋ ಕಾರಣದಿಂದಾಗಿ ಯಾರೂ ಮುಟ್ಟೋದಿಲ್ಲ. ಬಾಳೆಯಲ್ಲಿ ನನಗೆ ಲಾಭ ಆಯಿತಾ ನಷ್ಟ ಆಯಿತಾ ಅನ್ನೋದನ್ನು ನಾನು ನಿಮ್ಮ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ತುಂಬ ವೀಡಿಯೋಗಳು ಮಾಡಿದ್ದೀನಿ ಬಾಳೆದು, ಏನೇನು ಕೆಲಸ ಮಾಡಿದೆ, ಯಾವ ಥರ ಮಾಡಿದೆ ಅಂತೇಳಿ. ಅದರ ನಂತರ ಇದು ಬಾಳೆಯಲ್ಲಿ ನಷ್ಟನ ಲಾಭನ ಅಂತೇಳಿ ತಿಳಿಸ್ಕೊಡ್ತೀವಿ. ಇವಾಗ ಏನು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ನೋಡಿ ಸ್ನೇಹಿತರೆ, ಬಾಳೆಯಲ್ಲಿ ನಾನು ತುಂಬ ಕಂದುಗಳೆಲ್ಲ ಬಿಟ್ಬಿಟ್ಟಿದ್ದೀನಿ. ಕಂದುಗಳು ಬಿಡೋಕ್ಕೆ ಕಾರಣವೂ ನಾನು ನಿಮಗೆ ಹೇಳಿದ್ದೆ. ಆದರೆ ಇವಾಗ ಕಂದುಗಳು ಸ್ವಲ್ಪ ತುಂಬ ಜೋರಾಗಿ ದೊಡ್ಡದಾಗಿ ಬಂದಿರೋದ್ರಿಂದ ನೋಡಿ ಅದರಲ್ಲಿ ಸಮೃದ್ಧವಾಗಿ ಬಾಳೆ ಎಲೆಗಳು ಬೆಳೆದಿದೆ. ಬಾಳೆ ತೋಟ ಅನ್ನೋದಕ್ಕಿಂತ ಬಾಳೆ ವನ ಆಗಿಬಿಟ್ಟಿದೆ, ಕಾಡು ಕಾಡು ಥರ ಬೆಳೆದೋಗ್ಬಿಟ್ಟಿದೆ. ಸುಮಾರು ದಿವಸಗಳಿಂದ ಹಾಗೆ ಬಿಟ್ಟಿದ್ದೀನಿ. ಏನು ಬಾಳೆ ಕಟಾವಾಯಿತು, ಕಟಾವಾದ ನಂತರ ಇನ್ನೇನು ಮಾಡೋದು ಅಂತ ಹೇಳಿ ಬಿಟ್ಟಿದ್ದೀವಿ. ಇದು ಕೂಡ ಯಾವುದನ್ನು ರೈತರಿಗೆ ರೈತರುಗಳು ಆದಮೇಲೆ ಯಾವುದನ್ನು ವೇಸ್ಟ್ ಮಾಡಬಾರ್ದು. ಮತ್ತು ತುಂಬ ಕ್ಯಾಲ್ಕುಲೇಟೆಡ್ ಆಗಿ ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿಕೊಂಡು ಕೆಲಸನ ಮಾಡಬೇಕಾಗುತ್ತೆ. ಈ ಎಲೆಗಳು ಬಿಟ್ಟಿರೋದ್ರಿಂದ ಏನು ಸ್ನೇಹಿತರೆ ಅಂದರೆ, ಈಗ ಎಲೆಗಳನ್ನು ನಾವು ಕುಯ್ಸಿ ಸುಳಿ ಬಾಳೆದೆಲೆನ ಮಾರಾಟ ಮಾಡ್ತಾಯಿದ್ದೀವಿ. ಅಂದರೆ ಅವರೇ ಬಂದು ಕುಯ್ಕೊಂಡು ಹೋಗ್ತಾರೆ, ಒಂದು ಎಲೆಗೆ ಇಷ್ಟು ಅಂತ. ಅದನ್ನು ಯಾವ ಥರ ಕುಯ್ತಾ ಇದ್ದಾರೆ, ಯಾವ ಥರ ಜೋಡಿಸ್ತಾರೆ, ಯಾವ ಥರ ತಗೊಂಡು ಹೋಗ್ತಾರೆ ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ರೈತ ಅಂದಮೇಲೆ ಯಾವುದನ್ನು ವೇಸ್ಟ್ ಮಾಡಬಾರ್ದು. ನನ್ನ ಅನಿಸಿಕೆ ಪ್ರಕಾರ ಎಷ್ಟು ಸಾಧ್ಯ ಅಷ್ಟನ್ನು ನಾವು ಮಾರ್ಕೆಟಿಂಗ್ ಮಾಡೋ ಮಾಡಬೇಕು. ಮಾರ್ಕೆಟಿಂಗ್ ಸ್ಟ್ರಾಟಜಿ ತುಂಬ ಚೆನ್ನಾಗಿ ತಿಳ್ಕೊಂಡಿರಬೇಕು, ವೇಸ್ಟ್ ಮಾಡಬಾರ್ದು. ಯಾವ ಸಮಯದಲ್ಲಿ ಯಾವ ಕೆಲಸನ ಮಾಡಬೇಕು, ಯಾವ ಥರ ಅದರಿಂದ ನಾವು ಅರ್ನಿಂಗ್ಸ್ನ ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೊಂಡು ಕೆಲಸ ಮಾಡಬೇಕು. ಅದೇ ಥರ ನೋಡಿ, ಒಂದೊಂದು ಕಂದಲ್ಲಿ ಏಳು ಎಂಟು ಬಾಳೆದೆಲೆ ಬಂದಿದೆ. ನಾನು ಹಾಕಿರೋದು ಮೂರುವರೆ ಸಾವಿರ ಕಂದು ಅಂದರೆ ಅಷ್ಟೇ ಎಲೆಗಳು ಸಮೃದ್ಧಿಯಾಗಿ ಬಂದಿದೆ. ಅದನ್ನು ಈಗ ಕಟಾವು ಮಾಡ್ತಾಯಿದ್ದಾರೆ. ಕಟಾವು ಮಾಡೋರು ಏನಿಲ್ಲ, ನಮಗೆ ಹಾಸನಿಂದ ಬರ್ತಾರೆ, ಮತ್ತು ಎಲ್ಲೆಲ್ಲಿ ಸಿಟಿ ಹೆಡ್ ಕ್ವಾರ್ಟರ್ಗಳಿರ್ತವೆ ಅಲ್ಲಿಂದ ಬರ್ತಾರೆ, ಅವರೇ ಕುಯ್ಕೊಂಡು ತಗೊಂಡೋಗ್ತಾರೆ. ಅದರಿಂದ ನಮಗೇನು ತೊಂದರೆ ಏನಿಲ್ಲ. ಮಾರ್ಕೆಟಿಂಗ್ ನಾವು ಅವ್ರನ್ನ ಕನೆಕ್ಟ್ ಮಾಡಿ, ಅದು ಬಿಟ್ಟರೆ ಕನೆಕ್ಟ್ ಮಾಡಿ ಅವ್ರನ್ನ ಯಾವ ಥರ ನೀವು ರಿಯಾಕ್ಟ್ ಮಾಡ್ತೀವಿ ಅದ್ರ ಮೇಲೆ ನಿಂತಿರುತ್ತಷ್ಟೇ. ನೋಡಿ, ಈ ಥರ ಎಲೆಗಳನ್ನ ಅವರು ತಗೊಂಡು ಹೋಗ್ತಾ ಇದ್ದಾರೆ. ಒಂದು ಸರಿಗೆ ನನಗೆ ಈ ಸರಿ ಈಗ ಮಾತ್ರ ಎಲೆಗಳನ್ನ ಸ್ನೇಹಿತರೆ ಎಲ್ಲ ಸಮಯದಲ್ಲೂ ಕುಯ್ಯೋದಿಲ್ಲ. ಮದುವೆಗಳು ಯಾವಾಗ ಜಾಸ್ತಿ ಇರುತ್ತೆ, ಫಂಕ್ಷನ್ಸ್ಗಳು ಯಾವಾಗ ಜಾಸ್ತಿ ಇರುತ್ತೆ, ಆ ಸಮಯದಲ್ಲಿ ಮಾತ್ರ ಎಲೆಗಳಿಗೆ ಬೇಡಿಕೆ. ಹೆಚ್ಚು ಕಮ್ಮಿ ನಾಲ್ಕೈದು ತಿಂಗಳಿಂದ ಯಾರೂ ಎಲೆ ಕುಯ್ದಿರಲಿಲ್ಲ. ಮಳೆಗಾಲ, ಶೂನ್ಯ ಮಾಸ ಇಂಥ ಸಮಯದಲ್ಲಿ ತೆಗೆಯಲ್ಲ. ಯಾವ ಥರ ಕುಯ್ಯ ಕಟ್ ಮಾಡ್ತಾಯಿದ್ದಾರೆ ಅಂತೇಳಿ ತಿಳಿಸ್ಕೊಡ್ತೀನಿ ಬನ್ನಿ.
ಮಾತ್ರ ಇನ್ನೊಂದು ಸ್ನೇಹಿತರೆ, ಬಾಳೆ ತೋಟಕ್ಕೆ ಮರ್ತಂಗೂ ಒಳ್ಳೆ ಬಟ್ಟೆ ಹಾಕಬರಂಗಿಲ್ಲ ನೋಡಿ. ಇಲ್ಲಿ ಇವಾಗ ಕುಯ್ಕೊಂಡು ಹೋಗ್ತಾವ್ರಲ್ಲ, ಈ ಕರೆ ಇಳಿತಾ ಇದೆ, ಈ ಸಾಲು ಪೂರ ಇಳಿತಾ ಇರುತ್ತೆ, ಕುಯ್ಕೊ ಬಂದಿರೋ ಕಡೆ ಎಲ್ಲ ಇಳಿತಾ ಇರುತ್ತೆ. ಅದು ಯಾವ ಥರ ಅಂದರೆ ನೀವು ಎಂಥ ಸರ್ಫಲ್ಲ ಯಾವ ಟೈಡು ಅಲ್ಲ, ಒಂದು ಸರಿ ಅದು ಹನಿ ನಿಮ್ಮ ಬಟ್ಟೆಗೆ ಬಿತ್ತು ಅಂದರೆ ಅದು ಕಪ್ಪು ಕರೆನೇ ಅಂತಲೇ, ಅದು ಯಾವುದೇ ಕಾರಣಕ್ಕೂ ತೆಗಿಯೋಕ್ಕಾಗಲ್ಲ. ಅದಕ್ಕೆ ಬಾಳೆ ತೋಟಕ್ಕೆ ಅಂತಲೇ ಸಪ್ರೇಟು ನಾವು ಬಟ್ಟೆನ ಇಟ್ಕೊಬಿಟ್ಟಿದ್ದೀವಿ. ಆದರೂ ತುಂಬ ಕೇರಾಗಿ ಒಂದೊಂದು ಕೆಲಸನ ಮಾಡಬೇಕು. ಇಲ್ಲ ತೋಟಕ್ಕೆ ಬರ್ಬೇಕಾದ್ರೆ ತೋಟಕ್ಕೆ ಆದ ಬಟ್ಟೆನ ಹಾಕೊ ಬರಬೇಕಾಗುತ್ತೆ.
ಎಲೆ ಕೊಟ್ಟೆ, ಕೈ ಎಲೆ ಕೊಟ್ಟೆ ಅಂತ ಅವಕಲ್ಲ.
ಕುಯ್ಕೊಂಡು ಬಂದಂಥ ಎಲೆಗಳನ್ನ ಹಿಂಗೆ ಜೋಡಿಸಿ, ಏನಕ್ಕೆ ಅಂದರೆ ಅದರಲ್ಲಿ ಒಂದೊಂದರಲ್ಲಿ ಹತ್ತತ್ತಿರುತ್ತೆ ನೋಡಿ. ಈ ಥರ ನೀಟಾಗಿ ಹಿಂಗೆ ಜೋಡಿಸಿರ್ತಾರೆ, ಊಟಕ್ಕೆ ಫಂಕ್ಷನಿಗೆ ಕೊಡಲಿಕ್ಕೆ ಅನುಕೂಲ ಆಗಲಿ ಅಂತ. ಒಂದೊಂದು ಎಲೆ ಅಂದರೆ ಹತ್ತತ್ತಿರುತ್ತೆ, ಹಿಂಗೆ ಜೋಡಿಸಿರ್ತಾರೆ. ನೆಕ್ಸ್ಟ್ ಇದನ್ನು ಪಿಂಡಿ ಕಟ್ತಾರೆ ಸ್ನೇಹಿತರೆ. ಪಿಂಡಿ ಕಟ್ಟಿ ಡೈರೆಕ್ಟ್ ಮಾ ಮಾರ್ಕೆಟು ಮದುವೆಗೆ ಯಾರ್ಯಾರಿಗೆ ಎಷ್ಟೆಷ್ಟು ಇರುತ್ತೆ ಅವ್ರವ್ರಂಗೆ ತಗೊಂಡೋಗಿ ಬಾಳೆದೆಲೆ ಊಟ, ಬೀಗರ ಊಟ ಅಥವಾ ಸ್ವೀಟ್ ಊಟ, ಬಾಳೆದೆಲೆ ಊಟ ಅಂದರೆ ಇಷ್ಟೆಲ್ಲ ಕೆಲಸ ಇರುತ್ತೆ ನೋಡಿ. ಅದು ಹೋಗೋದು ಕೂಡ ನಮ್ಮ ರೈತರಿಂದನೇ.
ಒಂದು ವಿಡಿಯೋ ಫಸ್ಟ್
ಎರಡು ಹಿಂಗೆ ಸ್ಟೆಪ್, ಹಾಂ ನಾಲ್ಕು, ಈ ಥರ ಒಂದೊಂದು ಪಿಂಡಿಗಳು ರೆಡಿ ಆಗ್ತಾ ಇರುತ್ತೆ.
ಎಂಟ್ನೂರು ಎಂಟ್ನೂರು ಕಟ್ತೀನಿ ನೋಡ್ಕೇಳಿ. ಈಗ ಹಿಡ್ಕೊಳ್ಳ, ಇಲ್ಲಿ ಮಧ್ಯದಲ್ಲಿ ಇಲ್ಲಿಂದ ಇಲ್ಲಿಂದ ಎತ್ತು.
ಹದಿಮೂರು, ನಾಲ್ಕು, ಒಂದು ಸರಿ ಕೊಟ್ಟರೆ ಒಂದು ಜೋಡಿಗೆ ನಾವು ಒಂದು ಅಂತ ಕರೆಯೋದು. ಮೂವತ್ತ್ಮೂರು,
ಅಲ್ಲಿಂದ.
ನಲವತ್ತು ಅಂದರೆ ಎಂಟುನೂರು ಆಯ್ತಲ್ವಾ?
ಹಾಂ.
ಹ್ಞೂ. ಸ್ನೇಹಿತರೆ, ಬೆಳಗ್ಗೆ ಶುರುವಾಗಿದ್ದ ಕೆಲಸ ಮುಗಿಯೋದ್ರೊಳಗೆ ಸಂಜೆ ಐದೂವರೆ ಆರು ಗಂಟೆ ಆಗುತ್ತೆ. ಒಂದೊಂದು ಸರಿ ಆರೂವರೆ ತನಕ ಆಗುತ್ತೆ. ಯಾಕಂದರೆ ತುಂಬ ಸಾಕಷ್ಟು ಎಲೆಗಳನ್ನ ಕುಯ್ದಿರ್ತಾರೆ. ಒಂದು ದಿವಸಕ್ಕೆ ಎಂಟು ಸಾವಿರ ಹತ್ತು ಸಾವಿರ ಈ ಥರ ಎಲ್ಲ ಕುಯ್ತಾ ಇರ್ತಾರೆ. ಅದನ್ನು ಅವ್ರು ಕುಯ್ದು ತಗೊಂಡೋಗೋದ್ರೊಳಗೆ ಆ ಟೈಮ್ ಆಗೋಗ್ಬಿಡುತ್ತೆ ನಮಗೆ. ಸ್ನೇಹಿತರೆ, ನಾವು ಈ ಬಾಳೆ ಎಲೆಯಿಂದ ರೈತರುಗಳಿಗೂ ತುಂಬ ಅನುಕೂಲ ಆಗುತ್ತೆ. ಏನು ಅದು ಒಂದು ಬೆನಿಫಿಟ್ ಥರ ಆಗುತ್ತೆ ನಮಗೆ. ಈಗ ಬಾಳೆ ಲಾಸ್ ಆಗಿದೆಯೋ ಇದೆಯೋ ಇದೆಲ್ಲ ನಾವು ಆ ಮಾಡಿ ಇದಕ್ಕೆ ಬಾಳೆ ಗೊನೆಗೆ ಮಾಡಿರೋ ಕೆಲಸದಲ್ಲೇ ಇದು ಕೂಡ ನಮಗೆ ಎಲೆನೂ ಕೂಡ ಅಷ್ಟೇ ಚೆನ್ನಾಗಿ ಬಂದುಬಿಡುತ್ತೆ. ಓಕೆ, ಕೊಟ್ಟೆ ನಾವು ಸೇಲ್ ಮಾಡೋದ್ರಿಂದ ಪರಿಸರಕ್ಕೆ ಎಷ್ಟು ಅನುಕೂಲ ಆಗುತ್ತೆ ಅಂದರೆ ಸ್ನೇಹಿತರೆ, ಎಷ್ಟೋ ಪ್ರಮಾಣದ ಪ್ಲಾಸ್ಟಿಕ್ ತ್ಯಾಜ್ಯನ ನಾವು ಅವಾಯ್ಡ್ ಮಾಡ್ದಂಗೆ.
ನೀವು ಮದುವೆ ಮನೆಯಲ್ಲೆಲ್ಲ ನೀವು ನೋಡಿರ್ಬೋದು. ನೋಡಿದಾಗ ನೀವು ಪ್ಲಾಸ್ಟಿಕ್ ಎಲೆಗಳು ಕೊಡ್ತಾರೆ, ಪೇಪರ್ ಎಲೆಗಳು ಕೊಡ್ತಾರೆ, ಅಥವಾ ಇನ್ನೊಂದು ಯಾವುದೋ ಥರದ್ದು ಬಟ್ಲು ಬೌಲ್ ಅಂದರೆ ನಾವು ದೊನ್ನೆ ಅಂತೀವಿ, ಅದನ್ನೆಲ್ಲ ಕೊಡ್ತಾರೆ. ಈ ಬಾಳೆದೆಲೆ ಮತ್ತು ಅಡಿಕೆ ಪಟ್ಟೆಗಳನ್ನ ಯೂಸ್ ಮಾಡೋದ್ರಿಂದ ಪರಿಸರ ಸ್ನೇಹಿನೂ ಆಗುತ್ತೆ, ರೈತರುಗಳಿಗೂ ಬೆನಿಫಿಟ್ಟು. ಅದನ್ನು ಕುಯ್ದು ಮಾರಬೇಕಾದ್ರೆ ಆ ಫ್ಯಾಮಿಲಿಗೂ ಸ್ವಲ್ಪ ಆದಾಯದ ಮೂಲ ಬಂದಂಗೆ ಆಗುತ್ತೆ, ಅವ್ರಿಗೂ ಒಂದು ಬಿಸ್ನೆಸ್ ಆದಂಗೆ. ಅದ್ರ ಜೊತೆಗೆ ತಿನ್ನೋರು ಕೂಡ ಆರೋಗ್ಯದ ಆರೋಗ್ಯವಂತ, ಯಾವುದೇ ಪ್ಲಾಸ್ಟಿಕ್ ಮೇಲೆ ತಿಂದಂಗೆ ಆಗಲ್ಲ, ಎಲೆಯಲ್ಲಿ ಪ್ರಕೃತಿಯಲ್ಲಿ ಸಿಕ್ಕಿರೋಂಥ ಎಲೆ ಮೇಲೆ ಊಟ ಮಾಡ್ದಂಗೆ ಆಗುತ್ತೆ. ಅದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಇಷ್ಟೆಲ್ಲ ಅನುಕೂಲಗಳು ಒಂದು ಪ್ಲ್ಯಾಂಟು ಇದರಿಂದ ಒಂದು ಎಲೆಯಿಂದ ಸಿಗುತ್ತೆ ಅಂದಾದಮೇಲೆ ಆದಷ್ಟು ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದು, ನಿಮ್ಮ ಮನೇಲಿ ಯಾವ್ದಾದ್ರು ಕಾರ್ಯಕ್ರಮ ಅಥವಾ ಯಾವುದಾದ್ರು ಒಂದೇ ಫಂಕ್ಷನ್ಸು, ಏನೇ ಒಂದು ಫಂಕ್ಷನ್ಸ್ ಮಾಡೋದಾದರೂ ಬಾಳೆದೆಲೆನ ಯೂಸ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದಲೇ ಇದ್ದನೋ ಗೊತ್ತಿಲ್ಲದಲೇನೋ ರೈತರುಗಳಿಗೆ ಮತ್ತು ಕೆಲವು ಕುಟುಂಬಗಳಿಗೆ ಮತ್ತು ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ನಾನು ಈ ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ. ಹಾಂ.